Bagalkot, Karnataka state. My mobile number is nine two four two four nine four seven seven zero. ಪ್ರತಿನಿತ್ಯ ನಾವು ಆರೋಗ್ಯದ ಬಗ್ಗೆ ಆಲೋಚನೆಯನ್ನು ಮಾಡಿದ್ದೀವಿ, ಬೇರೆ ಕೆಲವು ವಿಷಯಗಳ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀವಿ. ಜ್ಯೋತಿಷ್ಯದ ಬಗ್ಗೆ ಕೂಡ ಒಂದು ಒಂದು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಜ್ಯೋತಿಷ್ಯ ನಿಜಾನೋ ಸುಳ್ಳು, ಇದರಲ್ಲಿ ಸತ್ಯಾಂಶ ಎಷ್ಟದ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೆ. ನಾನು ಅವತ್ತೇ ಹೇಳಿದ್ದೆ, ಜ್ಯೋತಿಷ್ಯದಲ್ಲಿ ಕೆಲವೊಂದು ನ್ಯೂನತೆಗಳು ಕಂಡರೂ ಕೂಡ, ಕಾಣಿಸಿದರೂ ಕೂಡ ಸತ್ಯಾಂಶ ಸರಿಸುಮಾರು ಎಪ್ಪತ್ತರಿಂದ ತೊಂಬತ್ತರಷ್ಟು ಐತಿ ಅಂತ ಹೇಳಿದ್ದೆ ನಾನು. ಸರಾಸರಿ ಎಂಬತ್ತರಷ್ಟು ಸತ್ಯಾಂಶ ಐತಿ. ಕಾರಣ ಏನು ಅಂದ್ರೆ ಅದರಲ್ಲಿ ಕೂಡ ಒಂದು ಲೆಕ್ಕ ಐತೆ. ಆ ಲೆಕ್ಕ ಕೂಡ ನೂರಕ್ಕೆ ನೂರು ಕರೆಕ್ಟ್ ಆಗಿಲ್ಲ. ಆದರೆ ಇವತ್ತಿನ ದಿವಸ ನಾನು ಮಾತಾಡೋದು ಏನು ಅಂತ ಕೇಳಿದ್ರೆ, ನಾವೀಗ ಜ್ಯೋತಿಷ್ಯದಲ್ಲಿ ಫಲಿತ ಜ್ಯೋತಿಷ್ಯ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಏನು ಮಾಡ್ತೀವಿ, ಮುಖ್ಯವಾಗಿ ಹುಟ್ಟಿದ ಸಮಯ, ಹುಟ್ಟಿದ ತಾರೀಕು ಮತ್ತು ಹುಟ್ಟಿದ ಸ್ಥಳ. ಹುಟ್ಟಿದ ತಾರೀಕು ಕರೆಕ್ಟಾಗಿರಬೇಕು, ಹುಟ್ಟಿದ ಸಮಯ ಕರೆಕ್ಟಾಗಿರಬೇಕು. ಅದು ರಾತ್ರಿನೋ ಹಗಲು, ಎಷ್ಟು ಗಂಟೆ ಎಷ್ಟು ನಿಮಿಷ, ಸೆಕೆಂಡ್ ಏನು ಬೇಕಾಗಿಲ್ಲ, ಮಿನಿಮಮ್ ಮಿನಿ ನಿಮಿಷ. ಮತ್ತು ಯಾವ ಊರಾಗ ಆ ಕೂಸು ಅಥವಾ ಆ ವ್ಯಕ್ತಿ ಹುಟ್ಟಿದ ಅನ್ನೋದು ಬೇಕು. ಅಂದ್ರೆ ಊರು ಅಂದ್ರೆ ಯಾವುದೋ ಒಂದು ಗೊತ್ತಿಲ್ಲದ ಹಳ್ಳಿ ಹೆಸರು ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನಮಗೆ ನಾವು ಅದರ ಲೆಕ್ಕ ಹಾಕಲಿಕ್ಕೆ, ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಹತ್ತಿರದಲ್ಲಿರ್ತಕ್ಕಂಥ ಒಂದು ದೊಡ್ಡ ಊರು ಅಥವಾ ನಗರದ ಹೆಸರನ್ನು ಕೇಳ್ತೀವಿ. ಕಾರಣ ಏನು ಅಂದ್ರೆ ಅಕ್ಷಾಂಶ ರೇಖಾಂಶ ಬೇಕು ನಮ್ಗೆ. ಈಗ ಅಮೇರಿಕಾ, ಜಪಾನು, ಜರ್ಮನಿ ಒಳಗೆ ಒಂದು ಕೂಸು ಯಾವ್ದಾರ ಹುಡ್ತೀವಿ ಅಂದ್ರೆ, ಈಗ ಉದಾಹರಣೆಗೆ ಅಂಥವು ಹಾಕಿದ್ವಿ ನಾವು, ಜಾತಕಗಳನ್ನು ಹಾಕಿದ್ದೀವಿ. ಈಗ ಅಮೇರಿಕಾದ ಯಾವುದೋ ಒಂದು ಪ್ರದೇಶದಲ್ಲಿ ನಮ್ಮ ಈ ಭಾರತದಿಂದ ಹೋದವ್ರು ಇರ್ತಾರ, ಅಲ್ಲೇ ಅವ್ರದ್ದು ಡೆಲಿವರಿ ಆಗಿಬಿಡ್ತದೆ. ಆ ಸಂದರ್ಭದಲ್ಲಿ ಅವರು ಜಾತಕವನ್ನು ಹಾಕಿಸ್ಬೇಕಪ್ಪ ಅಂತಂದ್ರೆ ತಂದೆ ತಾಯಿ ಹೆಸರು, ಕೂಸಿಗೆ ಹೆಸರಿಟ್ಟಿದ್ರಪ್ಪ ಅಂದ್ರೆ ಕೂಸಿನ ಹೆಸರು, ಹುಟ್ಟಿದ ತಾರೀಕು, ತಿಂಗಳ, ಇಸ್ವಿ, ಆಮೇಲೆ ಹುಟ್ಟಿದ ಸಮಯ, ಆ ಸ್ಥಾನಿಕವಾಗಿ ಅದು ಸಮಯ ನಮಗೆ ಕೊಡ್ಬೇಕು ಅವರು. ಅದು ಅಲ್ಲೇ ಅವಾಗ ರಾತ್ರಿ ಆಗಿತ್ತು, ಹಗಲಾಗಿತ್ತು, ಎ ಎಮ್ ಪಿ ಎಮ್ ಅಗದಿ ನಿಖರವಾಗಿ ಮಾಹಿತಿಯನ್ನು ಕೊಡಬೇಕು. ಹಾಗೆ ಹುಟ್ಟಿದ ಸ್ಥಳವನ್ನು ಕೊಡಬೇಕು. ಅದು ಅಮೇರಿಕ ಆಗಿರಲಿ, ಜಪಾನ್ ಆಗಿರಲಿ, ಜರ್ಮನಿ ಆಗಿರಲಿ, ಭಾರತನೇ ಆಗಿರಲಿ, ಆ ಸ್ಥಳವನ್ನು ಸರಿಯಾಗಿ ಕೊಟ್ಟಪ್ಪ ಅಂದ್ರೆ ನಾವು ನಿಖರವಾಗಿ ಭವಿಷ್ಯವನ್ನು ನುಡಿಲಿಕ್ಕೆ ಪ್ರಯತ್ನ ಮಾಡ್ಬೋದು. ನಾವೆಲ್ಲ ಮೊದಲ ನೋಡ್ರಿ, ಸರ್ವಸಾಧಾರಣ ಎರಡೂವರೆಯಿಂದ ಮೂರು ತಾಸು ಕುತ್ಕೊಂಡು ಕಷ್ಟಪಟ್ಟು ಜಾತಕ ಬರಿತಿದ್ವಿ.
ಏನ್ರಿ, ಅವಾಗ ಏನಿತ್ತು, ಕಷ್ಟ ಆಗ್ತಿತ್ತು. ಏನ್ರಿ, ಎಫೆಮರೀಸ್ ಅಂತ ಬರ್ತಾವೆ, ಪಂಚಾಂಗಗಳು ಅಂತ ಬರ್ತಾವೆ. Hundred and ten years ephemeris of B V Ramanna ಅಂತ ಬರ್ತಾವೆ. ನಾನು ಬಿ ವಿ ರಾಮಣ್ಣ ಅವರ ಅಯನಾಂಶವನ್ನು ಬಳಸ್ತೀನಿ. ಅಯನಾಂಶಗಳು ಕೂಡ ಬಹಳ ವ್ಯತ್ಯಾಸ ಅದಾವೆ. ನಾವು ಬಳಸ್ತಕ್ಕಂಥ ಬೇರೆ ಬೇರೆ ಪಂಚಾಂಗಗಳಿಂದ ಬೇರೆ ಬೇರೆ ಒಂದಷ್ಟು ವ್ಯತ್ಯಾಸಗಳು ಬರುವ ಸಾಧ್ಯತೆಗಳು ಇರ್ತಾವೆ. ಯಾಕಂತಂದ್ರೆ ಈ ಅಯನಾಂಶ ಅಂತ ಏನೈತೆ ನೋಡ್ರಿ, ಲಹರಿ ಅಯನಾಂಶ, ರ್ಯಾಫಲ್ ಅಯನಾಂಶ, ಜಿ ಕೆ ಅಯನಾಂಶ, ಹಿಂಗೆ ಬೇರೆ ಬೇರೆ ಅದಾವು. ಬಿ ವಿ ರಾಮಣ್ಣವರ ಅಯನಾಂಶ ವ್ಯತ್ಯಾಸಗಳದಾವು, ಅಲ್ಲೂ ಕೂಡ ವ್ಯತ್ಯಾಸಗಳದಾವು. ಅಂದ್ರೆ ನಂದು ಕರೆಕ್ಟ್ ಅಂತ ಅವರು, ನಮ್ಮದು ಕರೆಕ್ಟ್ ಅಂತ ಇವರು, ಯಾರ್ದು ಕರೆಕ್ಟು ಅನ್ನೋದನ್ನು ಸ್ವಲ್ಪ ನಾವು ಆಲೋಚನೆ ಮಾಡಬೇಕಾಗ್ತದೆ. ಇಲ್ಲಿ ಎಲ್ಲದರ ಮಧ್ಯದೊಳಗೆ ಮುಖ್ಯವಾಗಿ ನಮಗೆ ನಾವು ನುಡಿಯುವ ಭವಿಷ್ಯ ಸರಿ ಆಗ್ಬೇಕಲ್ಲ, ಅದು ಬಹಳ ಇಂಪಾರ್ಟೆಂಟ್. ನಾವು ನುಡಿತಕ್ಕಂಥ ಭವಿಷ್ಯ ಸರಿ ಆಗಬೇಕು, ಅದು ಇಂಪಾರ್ಟೆಂಟು. ಭವಿಷ್ಯ ನುಡಿಯುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂತಂದ್ರೆ ನಾವು ಕರೆಕ್ಟಾಗಿ ನಿಖರವಾಗಿ ಆ ವ್ಯಕ್ತಿಯ ಜಾತಕವನ್ನು ಹಾಕಬೇಕು. ಮಿನಿಮಮ್ ಲಗ್ನ ಕುಂಡಲಿ ಮತ್ತು ನವಾಂಶ ಕುಂಡಲಿಯನ್ನು ತಗೋಬೇಕು. ಆಮೇಲೆ ಆ ಮನೆಯೊಳಗೆ ಯಾವ ಗ್ರಹಗಳು ಯಾವ ಡಿಗ್ರಿ ಒಳಗದಾವು ಅದೆಲ್ಲ ಡಿಟೇಲ್ ಮಾಹಿತಿ ತಗೋಬೇಕಾಗ್ತದೆ. ಅದರ ಮ್ಯಾಲಿಂದ ನಾವು ಭವಿಷ್ಯವನ್ನು ನುಡಿಲಿಕ್ಕೆ ಸಾಧ್ಯ ಆಗ್ತದೆ. We can predict. ನಾವು ಬ್ರಹ್ಮ ಅಲ್ಲ, ದೇವರಲ್ಲ, ನಾವು ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ. ಜ್ಯೋತಿಷ್ಯದಲ್ಲಿ ಸರಿಸುಮಾರು ಪ್ರತಿಶತ ಎಂಬತ್ತರಷ್ಟು ನಿಖರವಾಗಿ ನಾವು ಭವಿಷ್ಯವನ್ನು ನುಡಿಬಹುದು. ಕೆಲವು ಸಾರಿ ತೊಂಬತ್ತರ ತನಕನೂ ಹೋಗ್ಬೋದು. ಬಟ್ ಭವಿಷ್ಯ ನೂರಕ್ಕೆ ನೂರು ಸುಳ್ಳು ಅಂತ ನನಗೆ ಹೇಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ನಾನು ನನ್ನ ಸ್ವಂತ ಅನುಭವದಲ್ಲಿ ನನ್ನ ಸ್ವಂತ ಅನುಭವದಲ್ಲಿ ಸರಿಸುಮಾರು ಈಗೊಂದು ಮೂವತ್ತೆಂಟು ನಲವತ್ತು ವರ್ಷಗಳ ಹಿಂದ ಆವಾಗನೇ ನಾನು ಜ್ಯೋತಿಷ್ಯವನ್ನು ಕಲೀಲಿಕ್ಕೆ ಆರಂಭ ಮಾಡಿದೆ. ನಾನು ಕಲಿತೆ ಅನ್ನೋಕ್ಕಿಂತ ಭಗವಂತನೇ ನನಗೆ ಕಲಿಸಿಕೊಟ್ಟ ಅಂತ ನಾವು ಹೇಳ್ಬೋದು. ಆ ರೀತಿಯಲ್ಲಿ ಜ್ಯೋತಿಷ್ಯ ನನಗೆ ಬಂತು. ಆ ಜ್ಯೋತಿಷ್ಯದೊಳಗೆ ಸಾಮಾನ್ಯವಾಗಿ ನೋಡ್ರಿ, ಸಣ್ಣ ಪುಟ್ಟ ಈಗ ಎಲ್ಲರೂ ಮನೆಯೊಳಗೆ ಕ್ಯಾಲೆಂಡರ್ ಇದ್ದೇ ಇರ್ತಾವೆ. ಕ್ಯಾಲೆಂಡರ್ದಾಗ ಅವತ್ತು ದಿವಸ ಶುಭ ಅದನೋ ಅಶುಭ ಅದನೋ ಅನ್ನೋದು ಬರ್ದಿರ್ತಾರ. ಆಮೇಲೆ ನಕ್ಷತ್ರ ಯಾವ್ದೈತಿ ಅನ್ನೋದು ಬರ್ದಿರ್ತಾರ. ಆಮೇಲೆ ನಕ್ಷತ್ರ ಎಲ್ಲಿಂದ ಎಲ್ಲಿ ತನಕ ಐತಿ ಅನ್ನೋದು ಬರ್ದಿರ್ತಾರ. ಸಾಮಾನ್ಯವಾಗಿ ಜನರಲ್ ನಾಲೆಜ್ ಇದ್ದವ್ರು ಎಲ್ಲರೂ ಸಾಮಾನ್ಯವಾಗಿ ಕ್ಯಾಲೆಂಡರ್ ನೋಡ್ತಾರ. ಇನ್ನು ಕೆಲವರು ಪಂಚಾಂಗನೂ ಇಟ್ಟಿರ್ತಾರೆ ಮನೆಯೊಳಗೆ. ನಾನು ಬಳಸ್ತಕ್ಕಂಥದ್ದು ಇದು ದಾತೆ ಪಂಚಾಂಗ.
ಏನು ನಾನು ಬಳಸ್ತಕ್ಕಂಥ ಪಂಚಾಂಗ ದಾತೆ ಪಂಚಾಂಗ. ಮೊದಲಿದು ಮರಾಠಿ ಒಳಗೆ ಅಷ್ಟೇ ಇತ್ತು ರೀ, ಈಗ ಒಂದು ಹದಿನೈದು ವರ್ಷದ ಹಿಂದೆ. ಹಾಂ, ಈ ಒಂದು ಹದಿನೈದು ಇಪ್ಪತ್ತು ವರ್ಷ ಒಳಗೆ ಈಚೆಗೆನೆ ಕನ್ನಡದೊಳಗೂ ಕೂಡ ಅವ್ರು ಆರಂಭ ಮಾಡ್ಯಾರ. ಅದ್ರ ಜೊತೆ ಜೊತೆಗೆ ಇದನ್ನೊಂದು ಇಟ್ಟಿರ್ತೀನಿ ನಾನು. ಇದು ಅಸಲಿ ಪಂಚಾಂಗ, ಇಲ್ಲೇ ನಮ್ಮ ಬಾಗಲಕೋಟೆ ಒಳಗನೆ ಇದು ಮುದ್ರಣ ಆಗ್ತದೆ. ಈ ಅಸಲಿ ಪಂಚಾಂಗ ಮತ್ತು ದಾತೆ ಪಂಚಾಂಗ ಇವು ಎರಡನ್ನೂ ನಾನು ಬಳಸ್ತೇನೆ. ಈಗ ಮುಹೂರ್ತಗಳನ್ನು ಹೇಳ್ಬೇಕಪ್ಪ ಅಂತಂದ್ರೆ ನಾವು ಪಂಚಾಂಗಗಳನ್ನು ಬಳಸಬೇಕಾಗ್ತದೆ. ಏನ್ರಿ, ಅದಕ್ಕೆ ಈಗೆಲ್ಲನೂ ನಾವು ತಿಳ್ಕೋಬೇಕಪ್ಪ ಅಂದ್ರೆ ಇದ್ರ ಬಗ್ಗೆ ಒಂದು ಒಳ್ಳೆಯ ಅಭ್ಯಾಸ ಮಾಡ್ಬೇಕಾಗ್ತದೆ. ಮತ್ತು ಅಭ್ಯಾಸ ಮಾಡಲಿಕ್ಕೆ ಅದು ಮನಸ್ಸು ಬರಬೇಕಾಗ್ತದೆ. ಯಾರಿಗೆ ಇದ್ರ ಬಗ್ಗೆ ನಿಜವಾದ ಆಸಕ್ತಿ ಕುತೂಹಲ ಇರ್ತದ ಅವರು ಅವ್ರಿಗೆ ಇದು ತಾನೇ ತಾನಾಗಿ ಬಂದ್ಬಿಡ್ತದೆ. ಸ್ವಲ್ಪ ಪ್ರಯತ್ನ ಮಾಡೋದ್ರಿಂದ ಅವ್ರಿಗೆ ಬರ್ತದೆ. ಏನ್ರಿ, ಈಗ ನಾವು ಸಾಮಾನ್ಯವಾಗಿ ಶುಭ ಮುಹೂರ್ತ ಅಂತ ಎದಕ್ಕಂತಾರಪ್ಪ ಅಂತ ಕೇಳಿದ್ರೆ, ಈಗ ಉದಾಹರಣೆಗೆ ನಾವು ಒಂದು ವಾಹನ ತಗೋಬೇಕಪ್ಪ ಅಂದ್ರೆ ಅದು ಚಲನೆಯಲ್ಲಿ ಇರ್ತದೆ, ಚಲಿಸ್ತದಲ್ಲ, ಅದಕ್ಕೆ ನಾವು ಚರ ನಕ್ಷತ್ರಗಳನ್ನು ಬಳಸಬೇಕಾಗ್ತದೆ ಮುಹೂರ್ತವನ್ನು ಹೇಳುವಾಗ. ಚರ ನಕ್ಷತ್ರ, ಚರ ಲಗ್ನ, ಸ್ಥಿರ ಲಗ್ನದೊಳಗೆ ನಾವು ಅದನ್ನು ಖರೀದಿ ಮಾಡೋದು ಅಷ್ಟೊಂದು ಯೋಗ್ಯ ಆಗುವುದಿಲ್ಲ. ಸ್ಥಿರ ನಕ್ಷತ್ರದಲ್ಲಿ ಅದನ್ನು ನಾವು ಖರೀದಿ ಮಾಡೋದು ಯೋಗ್ಯ ಆಗುವುದಿಲ್ಲ. ಇಷ್ಟೆಲ್ಲ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ಬಳಸಿ ನಾವು ಸರಿಯಾದ ಮುಹೂರ್ತಗಳನ್ನು ಕೊಟ್ಟಿವಪ್ಪ ಅಂದ್ರೆ ಅವ್ರಿಗೆ ಒಳ್ಳೇದಾಗ್ತದೆ. ಈಗ ನೋಡ್ರಿ, ಸಾಮಾನ್ಯವಾಗಿ ಮದುವೆ ಮುಹೂರ್ತಗಳು ಯಾವಾಗಿರ್ತಾವಪ್ಪ ಅಂದ್ರೆ ಶುಕ್ರ ಅಸ್ತಿರಬಾರ್ದು, ಗುರು ಅಸ್ತಿರಬಾರ್ದು. ಒಂದು ಸಾರಿ ಏನಾದರೂ ಗುರು ಅಸ್ತಿದ್ರೆ ನಡಿಬಹುದೇನೋ, ಬಟ್ ಮದುವೆಗೆ ಶುಕ್ರ ಅಸ್ತಿರಬಾರ್ದು. ಯಾಕಂದ್ರೆ ವಿವಾಹಕಾರಕ ಶುಕ್ರ. ಮತ್ತು ಈಗೇನಾರ ನೀವು ಉದ್ಯೋಗ ಮಾಡಬೇಕು, ವ್ಯವಹಾರ ಮಾಡಬೇಕು, ಏನಾದರೂ ಒಂದು ಖರೀದಿ ಮಾಡಬೇಕಪ್ಪ ಅಂತಂದ್ರೆ ಅವಾಗ ಗುರು ನಿಮಗೆ ಬಹಳ ಮುಖ್ಯ ಆಗ್ತಾನೆ. ಗುರು ಅಸ್ತಿರಬಾರ್ದು. ಗುರು ಅಸ್ತಿರುವುದಂದ್ರೆ ಏನಪ್ಪಾ ಅಂದ್ರೆ, ಗುರು ಇವೆಲ್ಲ ಅಸ್ತ ಅಸ್ತ ಅಂದ್ರೆ ಏನಂದ್ರ ಇವು ಸೂರ್ಯನಿಗೆ ಹತ್ರ ಬರ್ತಾವ. ಅಂದ್ರೆ ಹತ್ತು ಡಿಗ್ರಿಗಿಂತಲೂ ಜಾಸ್ತಿ ಹತ್ರ ಬಂದ್ರಂದ್ರ, ನಾ ಸರಾಸರಿ ಹೇಳಲಿಕತ್ತೀನಿ, ಸರಾಸರಿ ಹೇಳಲಿಕತ್ತೀನಿ, ನಿಖರ ಅಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದ ಅದ್ರಾಗ, ನಿಮಗೆ ಅರ್ಥ ಆಗೋ ಸಲುವಾಗಿ. ಹತ್ತು ಡಿಗ್ರಿಗಿಂತಲೂ ಹೆಚ್ಚು ರವಿಗೆ ಇವರು ಹತ್ರ ಬಂದ್ರಂದ್ರ ಅವಾಗ ಅವರು ಅಸ್ತಾಗ್ಯಾರ ಅಂತ ಹೇಳ್ತಾರೆ. ಕಾರಣ ಏನು ಅಂದ್ರೆ ಅವರಿಗೆ ಪವರ್ ಕಮ್ಮಿ ಆಗಿಬಿಡ್ತದೆ, ಅಲ್ಲಿ ರವಿಯ ಪವರ್ ಜಾಸ್ತಿ ಆಗಿಬಿಡ್ತದೆ. ಈಗ ಉದಾಹರಣೆಗೆ ನಿಮಗೆ ಬೇಕಾದಂಥ ಒಬ್ಬ ಆತ್ಮೀಯ ಸ್ನೇಹಿತನ ಒಯ್ದು ಜೈಲಿನಾಗ ಇಟ್ರೆ ನಿಮ್ಮ ಕೆಲಸಗಳು ಯಾವ ಸುಸೂತ್ರ ನಡೆಯುವುದಿಲ್ಲ. ಅವ ಜೈಲಿನಿಂದ ಬಿಡುಗಡೆ ಆಗಿ ಬಂದ ನಂತರ ನೀವು ಯಾವ ಇಂಪಾರ್ಟೆಂಟ್ ಕೆಲಸ ಹಮ್ಕೋತೀರಿ.
ಹಂಗೆ ಇದು ಶುಕ್ರ ಮದುವೆಗೆ ಕಾರಕ, ಗುರು ಉದ್ಯೋಗ ವ್ಯವಹಾರಗಳಿಗೆ ಕಾರಕ, ಹಣಕ್ಕೆ ಕಾರಕ, ಬಹಳ ಗುರು ಬಹಳ ವಿಷಯಗಳಿಗೆ ಕಾರಕನದಾನ. ಅದೇ ರೀತಿ ಶುಕ್ರ ಕೂಡ. ಅದಕ್ಕೆ ಈ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ನೀವು ಯಾರಾದರೂ ಆಸಕ್ತಿ ಇದ್ದವರಿದ್ದರೆ ತಿಳ್ಕೊತೀನಿ ಕಲಿತೀನಿ ಅಂತಂದ್ರೆ ಆನ್ಲೈನ್ ಕೂಡ ನೀವು ನಮ್ಮ ಜೊತೆ ಡಿಸ್ಕಷನ್ ಮಾಡಿ ಕಲಿಬಹುದು. ಏನ್ರಿ, ಇಲ್ಲ ನಾವು ಒಂದು ಹತ್ತು ಜನ ಇದೀವ್ರಿ, ನಾವು ಕಲಿತೀವಿ, ನೀವು ನಮಗೆ ಕಲಿಸ್ತೀರಿ ಏನ್ರಿ ಅಂದ್ರೆ ನಾವು ಆನ್ಲೈನು ದಿವಸ ಒನ್ ಅವರ್ ನಾವು ಆನ್ಲೈನ್ ಮೀಟಿಂಗ್ನಾಗ ಅದನ್ನು ಮೀಟಿಂಗ್ ತೊಗೊಂಡು ನಿಮಗೆ ಕಲಿಸ್ಲಿಕ್ಕೆ ಪ್ರಯತ್ನ ಮಾಡ್ಬೋದು, ಏನು ತಪ್ಪಿಲ್ಲ. ಅದಕ್ಕೆ ನಾವು ಜ್ಯೋತಿಷ್ಯವನ್ನು ಎಷ್ಟು ಬೇಕೋ ಅಷ್ಟು ಬಳಸಬೇಕು. ಪ್ರತಿಯೊಂದಕ್ಕೂ ಅದನ್ನೇ ಅಂತ ಅನ್ನಕ್ಕಾಗಲ್ಲ. ಆ ರೀತಿ ನಾವು ನೋಡಿ ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ಹಾಂ, ಅದಕ್ಕೆ ನಾವು ಹೆಂಗಿರ್ಬೇಕಪ್ಪ ಅಂತಂದ್ರೆ ಎಲ್ಲವನ್ನ ನಾವು ಗೌರವಿಸಬೇಕು. ಅದ್ರಾಗ ಸತ್ಯಾಂಶ ಇತ್ತಂದ್ರೆ ಅದನ್ನು ಕೂಡ ನಾವು ಬಳಕೆ ಮಾಡ್ಕೋಬೇಕು. ಮನೆ ಕಟ್ಟಿಸ್ಬೇಕಂದ್ರೆ ಒಬ್ಬ ಒಳ್ಳೆ ಇಂಜಿನಿಯರ್ ಕಡೆ ಹೋಗ್ತೀವಿ, ಆರಾಮಿಲ್ಲಪ್ಪ ಅಂದ್ರೆ ಒಬ್ಬ ಒಳ್ಳೆ ವೈದ್ಯರ ಕಡೆಗೆ ಹೋಗ್ತೀವಿ, ಹಾಂ ಹಾರ್ಟಿಗೆ ಪ್ರಾಬ್ಲಮ್ ಆದ್ರೆ ಹಾರ್ಟ್ ಸ್ಪೆಷಲಿಸ್ಟ್ ಕಡೆ ಹೋಗ್ತೀವಿ, ಕಿಡ್ನಿ ಪ್ರಾಬ್ಲಮ್ ಆದರೆ ಕಿಡ್ನಿ ಸ್ಪೆಷಲಿಸ್ಟ್ ಕಡೆ ಹೋಗ್ತೀವಿ, ಒಳ್ಳೊಳ್ಳೆ ವೈದ್ಯರನ್ನ ಹುಡುಕಾಡ್ಕೊಂಡು ಹೋಗ್ತೀವಿ. ಅವಾಗ ನಾವು ಮತ್ತೆ ಮನೆ ಪೂಜೆ ಗೀಜೆ ಮಾಡಿಸ್ಬೇಕಪ್ಪ ಅಂದ್ರೆ ಯಾರನ್ನಾರ ಅರ್ಚಕರನ್ನ, ಪೂಜಾರಿಗಳನ್ನ, ಹಾಂ ವೈದಿಕರನ್ನ ಹುಡ್ಕೊಂಡು ಹೋಗ್ತೀವಿ ಇಲ್ಲ. ಹಂಗೆ ಈ ಈ ಜ್ಯೋತಿಷ್ಯ ಕೂಡ ಅದೇ ರೀತಿ. ಇದನ್ನು ಒಂದು ವಿದ್ಯೆ ಅದ, ಇದರೊಳಗೂ ಒಂದಷ್ಟು ಅರ್ಥ ಅದ. ಅದಕ್ಕೆ ದಯವಿಟ್ಟು ಈ ವಿಷಯದ ಬಗ್ಗೆ ಮತ್ತೆ ಮುಂದಿನ ದಿನ ದಿನಮಾನಗಳಲ್ಲಿ ಮಾತಾಡ್ತೀನಿ. ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಅಥವಾ ನೀವಾಗಿದ್ರಿ ಅಂದ್ರೆ ಬೇರೆಯವರಿಗೆ ಆಗಲಿಕ್ಕೆ ಹೇಳ್ರಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಒಂದು ಲಾಭ ಏನಪ್ಪ ಅಂತ ಕೇಳಿದರೆ, ನೀವು ಯೂಟ್ಯೂಬಿಗೆ ಹೋದ್ರಿ ಅಂದ್ರೆ ಬಾಟಮ್ದೊಳಗೆ ಕೆಳಗಡೆಗೆ ಡಿಸ್ಕ್ರಿಪ್ಷನ್ಸ್ ಅಂತ ಇರ್ತಾವು, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನನ್ನ ಫೋಟೋ ಇದ್ದಂಥದ್ದು ಒಂದು ಅಂಬ್ಲೆಮ್ ಬರ್ತದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದ್ರೆ ನನ್ನ ಎಲ್ಲ ವಿಡಿಯೋಗಳು ಬರ್ತಾವೆ. ಜನವರಿ ಹದಿಮೂರನೇ ತಾರೀಕಿಗೆ ಹಾಕಿದಂಥ ವಿಡಿಯೋ ಹಿಡ್ಕೊಂಡು ಇವತ್ತಿನವರೆಗೂ ಎಲ್ಲ ವಿಡಿಯೋಗಳು ಬರ್ತಾವೆ. ಅದ್ರಾಗ ನಿಮಗೆ ಅನುಕೂಲ ಇದ್ದಾಗ ಒಂದೊಂದು ನಿಮಗೆ ಇಂಟ್ರೆಸ್ಟ್ ಇದ್ದದ್ದನ್ನು ಒಂದೊಂದು ತಾವು ಕೇಳ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು.